ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಕವಿ, ಲೇಖಕ, ಚಿಂತಕ ತಮ್ಮಣ್ಣ ಬೀಗಾರ್ ಅವರ ಒಂದು ಕವನ ವಾಚನ, ನಗರದಲ್ಲೊಂದು ಹಕ್ಕಿ. ನಮ್ಮ ಮನೆಯ ಆಂಟೆನಕ್ಕೆ ಹಕ್ಕಿ ಬಂದಿದೆ. ನಮ್ಮ ಮನೆಯ ಆಂಟೆನಕ್ಕೆ ಹಕ್ಕಿ ಬಂದಿದೆ. ಮರದ ಕೊಂಬೆ ಸಿಗದೆ ಅದು ಇಲ್ಲಿ ಸೇರಿದೆ. ಮರದ ಕೊಂಬೆ ಸಿಗದೆ ಅದು ಇಲ್ಲಿ ಸೇರಿದೆ. ಲೈಟು ಕಂಬ ಕೂಡ್ರಲಿಕ್ಕೆ ಸ್ಥಳವ ನೀಡಿದೆ. ಲೈಟು ಕಂಬ ಕೂಡ್ರಲಿಕ್ಕೆ ಸ್ಥಳವ ನೀಡಿದೆ. ವಾಟರ್ ಟ್ಯಾಂಕ್ ತುಂಬೆ ಅದಕ್ಕೆ ಕುಡಿಯುವ ನೀರಿದೆ. ವಾಟರ್ ಟ್ಯಾಂಕ್ ತುಂಬೆ ಅದಕ್ಕೆ ಕುಡಿಯುವ ನೀರಿದೆ. ಮರದ ತುಣುಕು ಎಲೆಯ ತೆರೆಕು ಇಲ್ಲಿ ದೊರೆಯದೆ. ಮರದ ತುಣುಕು ಎಲೆಯ ತೆರೆಕು ಇಲ್ಲಿ ದೊರೆಯದೆ. ಪ್ಲಾಸ್ಟಿಕ್ ತುಣುಕು ತಂದುಕೊಂಡು ಗೂಡು ಕಟ್ಟಿದೆ. ಪ್ಲಾಸ್ಟಿಕ್ ತುಣುಕು ತಂದುಕೊಂಡು ಗೂಡು ಕಟ್ಟಿದೆ. ಮೊಟ್ಟೆ ಇಡಲು ಇಲ್ಲ ಅದಕ್ಕೆ ಹಾವ ಕಾಟ. ಮೊಟ್ಟೆ ಇಡಲು ಇಲ್ಲಿ ಇಲ್ಲ ಅದಕ್ಕೆ ಇಲ್ಲಿ ಹಾವ ಕಾಟ. ಕೆಟ್ಟ ಮನುಜ ಕಂಡರವಗೆ ಆಗುವುದು ಊಟ. ಕೆಟ್ಟ ಮನುಜ ಕಂಡರವಗೆ ಆಗುವುದು ಊಟ. ಬಿದ್ದ ಕಾಳ ಆಯ್ದು ತಂದು ಬದುಕು ಸಾಗಿದೆ. ಬಿದ್ದ ಕಾಳ ಆಯ್ದು ತಂದು ಬದುಕು ಸಾಗಿದೆ. ಪಕ್ಷಿಗತಿಯು ನಮಗೂ ಕೂಡ ಬಂದು ಹೋಗಿದೆ. ಪಕ್ಷಿಗತಿಯು ನಮಗೂ ಕೂಡ ಬಂದು ಹೋಗಿದೆ. ಹಸಿರ ಬೆಳೆಸಿ ಉಸಿರ ಉಳಿಸಿ ಬಾಳಬೇಕಿದೆ. ಹಸಿರ ಬೆಳೆಸಿ ಉಸಿರ ಉಳಿಸಿ ಬಾಳಬೇಕಾಗಿದೆ. ಧನ್ಯವಾದ.